ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದೀರಾ ಇಲ್ಲಿ, ಸೊ ಅಲ್ಲಿ ಟೇಬಲ್ ಮೇಲೆ ಸೊ ನಾಲ್ಕು ಜನರ ಫೋಟೋಗಳಿದಾವೆ. ಟೋಟಲ್ ಎಂಟು ಫೋಟೋ ಇದೆ. ಸೊ ಒಬ್ಬೊಬ್ರದ್ದು ಎರಡೆರಡು ಫೋಟೋ ಇದೆ. ಆ, ಕಾವ್ಯ, ಧನುಷ್, ಜಾನ್ವಿ ಆ್ಯಂಡ್ ಅಭಿ. ಸೊ ಇವರು ಎಲ್ಲ ಮೇ ಬಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಲಿಕ್ಕೆ ಇಲ್ಲಿ ಟಾಸ್ಕ್ ಆಡಬೇಕು ಅಂತ ಅನ್ಸುತ್ತೆ. Because Dhanush and Abhishek already student of the week ಆಗಿರೋದ್ರಿಂದ ಸೊ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕಿಗೆ ಸೊ ಆಯ್ಕೆ ಆಗಿದ್ರು ಮುಂಚೆನೆ. ಸೊ ಇಲ್ಲಿ ಕಾವ್ಯ ಆ್ಯಂಡ್ ಜಾನ್ವಿ ಅವರಿಬ್ಬರು ಹೇಗೆ ಬಂದರು ಅಂತಂದ್ರೆ, ಮೇ ಬಿ ನಿನ್ನೆ ನಡೆದಂತಹ ಒಂದು ಇದರಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದರಲ್ಲಿ red team and blue team ಎರಡೂ ಕೂಡ ಪರ್ಫಾರ್ಮ್ ಮಾಡಿದ್ರು. ಸೊ ಅದೇ ಒಂದು ಮಾರ್ಕ್ಸ್ ಲೆಕ್ಕದಲ್ಲಿ ಅಥವಾ ಒಂದು ಆ, ಒಂದು ವಿನ್ನರ್ ಅಂತ ಬಂದಾಗ so maybe red team win ಆಗಿದೆ ಅಂತ ಅನ್ಸುತ್ತೆ. ಸೊ ಆ ಒಂದು ಟೀಮ್ ಇಂದ ಸೊ ಇಬ್ಬರನ್ನ ಸೊ ಈ ಕ್ಯಾಪ್ಟನ್ಸಿ ಕಂಟೆಂಡರ್ ಆಟಕ್ಕೆ ಸೆಲೆಕ್ಟ್ ಮಾಡಿದಾಗ ಸೊ ಜಾನ್ವಿ ಆ್ಯಂಡ್ ಕಾವ್ಯ ಅವರಿಗೆ ಅವರ ತಂಡ ಸೊ ಅಲ್ಲಿಗೆ ಕಳಿಸಿದೆ ಅಂತಾನೆ ಹೇಳ್ಬೋದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಡಲಿಕ್ಕೆ. ಸೊ ಇನ್ನು ಉಳಿದಂತಹ ಸೂರಜ್ ಆದ್ರೂ ಆಗಿರ್ಬೋದು, ಮಾಳು, ರಕ್ಷಿತಾ, ಸೊ ಧ್ರುವಂತ್, ಸೊ ಇವರು ಆ ಒಂದು ಇದರಿಂದ ಔಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಕ್ಯಾಪ್ಟನ್ಸಿ ಕಂಟೆಂಡರ್ ಇಂದ. ಓಕೆ, ಸೊ ಇದೇ ರೀತಿಯಲ್ಲಿ ಅದಕ್ಕೋಸ್ಕರ ಇಲ್ಲಿ ಕಾವ್ಯ ಅಂಡ್ ಧನ್ ಜಾನ್ವಿ ಅವರ ಒಂದು ಫೋಟೋಗಳು ಆ ನಿಮಗೆ ಟೇಬಲ್ ಮೇಲೆ ನೋಡ್ಲಿಕ್ಕೆ ಸಿಗುತ್ತೆ ಧನುಷ್ ಅಂಡ್ ಅಭಿ ಜೊತೆಗೆ. ಧನುಷ್ ಆಲ್ರೆಡಿ ಮೊದಲ ಒಂದು ಟಾಸ್ಕ್ ಅಲ್ಲಿ ವಿನ್ ಆಗಿ ಸೊ ಅವರು ನೇರವಾಗಿ ಆಯ್ಕೆ ಆಗಿದ್ರು ಕ್ಯಾಪ್ಟನ್ಸಿ ಒಂದು ಕಂಟೆಂಡರ್ ಟಾಸ್ಕಿಗೆ. ಅಭಿ ಅವರು ಕೂಡ ನಿನ್ನೆ ಆ ಒಂದು ಬ್ಲೂ ಟೀಮ್ನ ಬಹುಮತದಿಂದ ಸೊ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಟಾಸ್ಕ್ಗೆ ಅಂದ್ರೆ ಸ್ಟೂಡೆಂಟ್ ಆಫ್ the weak ಇದಕ್ಕೆ ಆಯ್ಕೆ ಆಗಿದ್ರು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಇವಾಗ ನಡೀತಿರುವಂಥ ಟಾಸ್ಕ್ ಯಾವುದು ಅಂತಂದ್ರೆ, ಸೊ ಈ ನಾಲ್ಕು ಜನರಲ್ಲಿ ಸೊ ಒಬ್ರು ವಿನ್ ಆಗಿ ಸೊ ಅವರು ಕ್ಯಾಪ್ಟನ್ ಟಾಸ್ಕ್ ಇರುತ್ತಲ್ಲ, ಸೊ ಅದು ರಘು ಅವ್ರು ಏನಿದ್ದಾರೆ ಆಲ್ರೆಡಿ ಅವರು ನೇರವಾಗಿ ಕ್ಯಾಪ್ಟನ್ಸಿ ಒಂದು ಟಾಸ್ಕಿಗೆ ಆಯ್ಕೆ ಆಗಿದ್ದಾರೆ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಲಿಕ್ಕೆ. ಸೊ ಅವರ ಒಂದು ವಿರುದ್ಧ ಒಬ್ರು ಇಲ್ಲಿ ಗೆದ್ದಂಥವ್ರು ಅವ್ರ ವಿರುದ್ಧ ಟಾಸ್ಕ್ ಆಡ್ತಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಯಾರು ವಿನ್ ಆಗ್ತಾರೆ ಅವರು ನೆಕ್ಸ್ಟ್ ವೀಕಿಗೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸ್ವಲ್ಪ ಕನ್ಫ್ಯೂಷನ್ ಇದೆ ಇದು, ಬಟ್ ಆದ್ರೂ ಕೂಡ ನೀವು ಅದನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಂತೀನಿ. ಓಕೆ, ಸೊ ಇಲ್ಲಿ ಹೇಳುವಂಥದ್ದು ತಮ್ಮ ಒಂದು ಎರಡು ಎರಡು ಭಾವಚಿತ್ರ ಇರುವಂತಹ ಒಂದು ಫೋಟೋಗಳನ್ನ ಇಲ್ಲಿ ಯಾರು ಆಟ ಆಡ್ತಿದ್ದಾರೆ ಸೊ ಅವರು ತೆಗೆದುಕೊಂಡು ಅಲ್ಲಿ ಯಾರಿಗೂ ಕಾಣದೇ ರೀತಿಯಲ್ಲಿ ಬಚ್ಚಿಡಬೇಕಾಗತ್ತೆ. ಸೊ ಅಂಡ್ ಇವರನ್ನ ಬೆಂಬಲಿಸುವಂಥವ್ರು ಸೊ ನಾಲ್ಕು ಅಭ್ಯರ್ಥಿಗಳ ಒಂದು ಬೆಂಬಲಿಗರು ಉಳಿದ ಮೂರು ಅಭ್ಯರ್ಥಿಗಳ ಭಾವಚಿತ್ರ ಹುಡುಕಿ ಎಕ್ಸ್ ಗುರುತಿನ ಒಂದು ಫ್ರೇಮ್ನಲ್ಲಿ ಹಾಕಬೇಕಾಗತ್ತೆ. ಖಾಲಿ ಇರುವಂತಹ ಫ್ರೇಮ್ನಲ್ಲಿರುವಂತಹ ಅಭ್ಯರ್ಥಿ ಸ್ಟೂಡೆಂಟ್ ಆಫ್ the weak ಆಗಿ ಸ್ಟೂಡೆಂಟ್ ಆಫ್ the weak ಆಗಿ ಸೊ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಲಾಸ್ಟ್ ಲೈನ್ ಸ್ವಲ್ಪ ಕನ್ಫ್ಯೂಷನ್ ಇದೆ ನನಗೆ, ಯಾಕೆ ಮತ್ತೆ ಏನಕ್ಕೆ ಸ್ಟೂಡೆಂಟ್ ಆಫ್ the weak ಅಂತ ಹೇಳ್ತಿದಾರೋ ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ಆಲ್ರೆಡಿ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ಸೊ ಆ ನಾಲ್ಕು ಜನರಲ್ಲಿ ಸೊ ನಾ ಮೂರು ಜನರನ್ನ ಸ್ಟೂಡೆಂಟ್ ಆಫ್ the weak ಅನ್ನೋವಂಥ ಟೈಟಲ್ ಇಂದ ಕ್ಯಾನ್ಸಲ್ ಮಾಡಿ ಸೊ ಒಬ್ಬರನ್ನ ಮಾತ್ರ ಚೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಆ ಒಬ್ರು ಯಾರು ಚೂಸ್ ಆಗ್ತಾರೆ ಸೊ ಅವರು ನೇರವಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿರುವಂತಹ ರಘು ಅವ್ರ ಜೊತೆಗೆ ಟಾಸ್ಕ್ ಆಡಿ ಸೊ ಅಲ್ಲಿ ಯಾರು ಗೆಲ್ತಾರೆ ಸೊ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತಾನೆ ಹೇಳ್ಬೋದು ಮುಂದಿನ ವಾರಕ್ಕೆ. ಓಕೆ, ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಸೊ ಆಲ್ರೆಡಿ ನಾಲ್ಕು ಜನರ ಫೋಟೋ ಇದೆ. ಸೊ ನಾಲ್ಕು ಜನರಲ್ಲಿ ಸೊ ನಾಲ್ಕು ಜನ ಕೂಡ ಅಷ್ಟೇ ಇವಾಗ ಸ್ಟೂಡೆಂಟ್ ಆಫ್ the weak ಆಗಿದ್ದಾರೆ. ಸೊ ಆ ಒಂದು ನಾಲ್ಕು ಜನರಲ್ಲಿ ಸ್ಟೂಡೆಂಟ್ ಆಫ್ the weak ಆಗಿರೋರಲ್ಲಿ so ಒಬ್ ಒಬ್ರನ್ನ ಮಾತ್ರ ಸ್ಟೂಡೆಂಟ್ ಆಫ್ the weak ಅಂತ ಸೆಲೆಕ್ಟ್ ಮಾಡಿ ಇನ್ನು ಮೂರು ಜನರನ್ನ ಅನರ್ಹರು ಅನ್ನೋ ರೀತಿಯಲ್ಲಿ ಮಾಡಿ ಸೊ ಆ ಒಬ್ರು ಯಾರು ಸ್ಟೂಡೆಂಟ್ ಆಫ್ the weak ಆಗಿರ್ತಾರೆ ಸೊ ಅವರು ಡೈರೆಕ್ಟ್ ಆಗಿ ಒಂದು ನೇಮಕವಾಗಿರುವಂಥ ರಘು ಅವರು ಸೊ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವ್ರ ಜೊತೆ ಟಾಸ್ಕ್ ಆಡಿ, ಸೊ ಅದರಲ್ಲಿ ಯಾರು ಗೆಲ್ತಾರೆ, ಸೊ ಅವರು ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಓಕೆ, ಸ್ವಲ್ಪ ಇದು ಸಿಂಪ್ಲಿಫೈ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗುತ್ತೆ. Because ಇಲ್ಲಿ already Dhanu and Abhishek student of the week ಆಗಿದ್ದಾರೆ. ಮತ್ತೆ ತಿರ್ಗಾ ಇವ್ರು ಅಗೇನ್ ಒಂದು student of the week task ಕೊಟ್ಟಿದ್ದಾರೆ. ಏನಕ್ಕೆ ಎತ್ತ ಅನ್ನೋದು ಕನ್ಫ್ಯೂಷನ್ ಇದೆ, ಬಟ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಇನ್ನೊಂದ್ಸರಿ ಕೇಳ್ಕೊಂಬಿಡಿ. ಸೊ ಇಲ್ಲಿ ಆಲ್ರೆಡಿ ನಾಲ್ಕು ಜನ ಸ್ಟೂಡೆಂಟ್ ಆಫ್ the week ಆಯ್ಕೆ ಆಗಿದ್ದಾರೆ. ಧನುಷ್ ಅಂಡ್ ಅಭಿ ಮುಂಚೆನೆ ಆಗಿದ್ರು, ಜಾನ್ವಿ ಅಂಡ್ ಕಾವ್ಯ ಸೊ ನಿನ್ನೆ ನಡೆದಂತ ಒಂದು ಪರ್ಫಾರ್ಮೆನ್ಸ್ ಟಾಸ್ಕ್ ಅಲ್ಲಿ ಸೊ ರೆಡ್ ಟೀಮ್ ವಿನ್ ಆಗಿರೋದ್ರಿಂದ ಸೊ ಅವರ ಒಂದು ಟೀಮಿಂದ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಸ್ಟೂಡೆಂಟ್ ಆಫ್ the week ಅಂತ, ಅದು Kavya and Janhvi. Okay, so ಈ ನಾಲ್ಕು ಜನ ಇವಾಗ ಒಂದು ಟಾಸ್ಕ್ ಆಡ್ತಿದ್ದಾರೆ. Because ಏನಕ್ಕೆ ಅಂತಂದ್ರೆ ರಘು ಅವರ ಏನ್ ನೇರವಾಗಿ ಆಲ್ರೆಡಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದಾರೆ. ಸೊ ಅವರ ಜೊತೆಗೆ ಒಬ್ರು ಟಾಸ್ಕ್ ಆಡ್ಲಿಕ್ಕೆ ಈ ನಾಲ್ಕು ಜನರಲ್ಲಿ ಒಬ್ರು ಹೋಗ್ಬೇಕಾಗತ್ತೆ. ಸೊ ಅದು ಯಾರು ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಅದೇ ನಡೀತಿರುವಂತದ್ದು ಟಾಸ್ಕ್ ಇಲ್ಲಿ. ಸೊ ಒಬ್ರನ್ನ ಕಳಿಸ್ಲಿಕ್ಕೆ ಸೊ ಇಲ್ಲಿ ಈ ಬೆಂಬಲಿಗರು ಏನ್ ಮಾಡ್ತಾರೆ, ಸೊ ಅಲ್ಲಿ ಮೂರ್ ಜನರ ಒಂದು ಫೋಟೋನ ತಂದು ಆ ಎಕ್ಸ್ ಗುರುತಿನ ಒಂದು ಸ್ಲಾಟ್ ಅಲ್ಲಿ ತಂದು ಹಾಕ್ತಾರೆ. ಸೊ ಯಾರ ಒಂದು ಖಾಲಿ ಫ್ರೇಮ್ ಅಲ್ಲಿ ಇರುತ್ತೆ ಆ ಒಂದು ಫೋಟೋ ಇರುವಂತವ್ರು ನೇರವಾಗಿ ರಘು ಜೊತೆಗೆ ಫೈಟ್ ಮಾಡಿ ಕ್ಯಾಪ್ಟನ್ ಆಗ್ಬೇಕಾಗತ್ತೆ. ಸೊ ಅದ್ರಲ್ಲಿ ಯಾರು ಗೆಲ್ತಾರೆ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಬೆಂಬಲಿಗರು ಅಂತ ಬಂದಾಗ ಓನ್ಲಿ ಒಂದೇ ಟೀಮ್ ಅವರಿದ್ದಾರೆ. ಯಾರು ಟೀಮ್ ಅವರು ಅಂತಂದ್ರೆ ಅದು ರೆಡ್ ಟೀಮ್ ಅವರಿದ್ದಾರೆ. ಸೊ ಅಬ್ವಿಯಸ್ ಆಗಿ ಅಲ್ಲಿ ಕಾವ್ಯ ಅಥವಾ ಜಾನ್ವಿ ಅವ್ರನ್ನ ಚೂಸ್ ಮಾಡ್ತಾರೆ ಹೊರತು ಧನುಷ್ ಅಂಡ್ ಅಭಿ ಅವ್ರನ್ನಂತೂ ಚೂಸ್ ಮಾಡಕ್ ಸಾಧ್ಯನೇ ಇಲ್ಲ ಅಲ್ಲಿ. ಸೊ ಅಂತ ಟೈಮಲ್ಲಿ ಇದು ಫೇವರಿಸಮ್ ಅಂತ ಅನ್ಸಲ್ವಾ ರೆಡ್ ಟೀಮ್ಗೆ? ಗೊತ್ತಿಲ್ಲ. ಸೊ ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಸ್ವಲ್ಪ ಕನ್ಫ್ಯೂಷನ್ ಇದೆ, ಬಟ್ ಕ್ಲಾರ್ ಕ್ಲಾರಿಟಿ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಇನ್ನೂ ಕನ್ಫ್ಯೂಷನ್ ಇದ್ರೆ ದಯವಿಟ್ಟು ಎಪಿಸೋಡ್ ನೋಡಿ, ಅಥವಾ ಬೇರೆ ಏನಾದರೂ ಅಪ್ಡೇಟ್ ಇದ್ರೆ ನಾನೇ ನಿಮಗೆ ಅಪ್ಡೇಟ್ ಮಾಡ್ತೀನಿ. Okay, bye.